ಸ್ವಾಗತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ. ಇಂದಿನ ಸಮಾರಂಭದಲ್ಲಿ ನಮ್ಮೊಡನಿರುವ ಹಿರಿಯ ಸಾಹಿತಿಗಳು ಹಾಗೂ ಚಿಂತಕರು ಡಾಕ್ಟರ್ ಬಸವರಾಜ್ ಸಬರದ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೀನಿ. ಸರ್ ಪ್ಲೀಸ್, ನಮ್ಮೆಲ್ಲರ ಸ್ವಾಗತ ನಿಮಗೆ. ಹಿರಿಯ ಸಾಹಿತಿಗಳು, ಚಿಂತಕರು.
ಮೋಹಿಸಿ ಒಪರ ಮನೆಯ ಘಾತವ ಮಾಡಿ.
ಮಾಡಿದವರು ಅವರು. ಬಹಳ ಮುಖ್ಯವಾಗಿ ವಚನ ಸಾಹಿತ್ಯವನ್ನು ಸಂರಕ್ಷಿಸಿದವರು. ಅವರಿಗಿಂತ ಹಿಂದೆ ಇದ್ದಂಥ ಸಾಹಿತಿಗಳು ಐವತ್ತು ವಚನಕಾರರನ್ನು ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೀನಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪರವಾಗಿ. ಹಾಗೆಯೇ ನಮ್ಮ ಸಚಿವರು ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಸಾಹಿತಿ ವೈಚಾರಿಕ ಚಿಂತನೆಗಳಿರುವಂತಹ ಪ್ರೊಫೆಸರ್ ಡಾಕ್ಟರ್ ಬಸವರಾಜ್ ಸಬರದ್ ಅವರು, ಹಿರಿಯ ಸಾಹಿತಿಗಳು, ಅವರಿಗೂ ಕನ್ನಡ ಮತ್ತು
ಅವ್ರ ಬಗ್ಗೆ ಮಾತಾಡೋಕೆ ಒಬ್ಬ ಸಮರ್ಥವಾಗಿರುವಂತಹ ನಾಡಿನ ಹಿರಿಯ ಸಾಹಿತಿಗಳು ಮತ್ತು ಚಿಂತಕರು ಇವತ್ತಿನ ಸಮಾರಂಭದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರ ಮಾತುಗಳನ್ನ
ಅವರು ಮಂತ್ರಿ ಆದ ತಕ್ಷಣವೇ ಮರುದಿವಸವೇ ಕೊಪ್ಪಳ ಜಿಲ್ಲೆಯ ಸಿದ್ದಯ್ಯ ಪುರಾಣಿಕರ ಹೆಸರಿನಲ್ಲಿ ಟ್ರಸ್ಟ್ ಅನ್ನ ಮಂಜೂರು ಮಾಡಿದ್ದಾರೆ. ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕನ್ನಡ ಸಂಸ್ಕೃತಿ ಸಚಿವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಜಿಲ್ಲೆಗಳಲ್ಲಿ ಪ್ರಾಧಿಕಾರಗಳಿವೆ. ಹೈದರಾಬಾದ್ ಕರ್ನಾಟಕದಲ್ಲಿ ಇದುವರೆಗೆ ನೆಚ್ಚಿನ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿರುವಂತಹ ಸನ್ಮಾನ್ಯ ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಳಿ, ನೀವು ನೀವೇನ್ ಮಾಡಿದ್ರಿ ಲಿಂಗಾಯತರಿಗೆ ಇಷ್ಟು ವರ್ಷ, ಇಷ್ಟು ಶಿಕ್ಷಣ ಸಂಸ್ಥೆಗಳನ್ನು ನಡೆಸಿ ಅಂತ ನಾಗರಾಜ ಮೂರ್ತಿ ನಾವು ನೇರವಾಗಿ ನಾವು ಕೇಳಿ ಅದಕ್ಕ ಮಾನ್ಯ ಎಂಥ ವಿಶಿಷ್ಟ ವ್ಯಕ್ತಿತ್ವ ಆ ಸಂದರ್ಭದಲ್ಲಿ ನೋಡ್ರಿ, ಅವರು ಒಬ್ಬ ವಕೀಲರಾಗಿದ್ದುಕೊಂಡು ಎಷ್ಟೊಂದು ಕೆಲಸ ಮಾಡ್ತಾರೆ ಕೂಡ ಅವಕಾಶ ನೀಡಬೇಕು ಅಂತ ಇದೇ ಸಂದರ್ಭದಲ್ಲಿ ಅವ್ರನ್ನ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಒಂದು ಮಾತು ಹೇಳಿ ನಾನು ವಿಷಯಕ್ಕೆ ಬರ್ತೇನೆ. ನಮ್ಮ ನಾಗರಾಜ ಮೂರ್ತಿ ಅವರು.
ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರಾದಂಥ ಶ್ರೀ ಶಿವರಾಜ್ ತಂಗಡಗಿಯವರೇ, ಮುಖ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಶ್ರೀ ಗೋವಿಂದರಾಜು ಅವರೇ, ನಾಟಕ ಅಕಾಡೆಮಿಯ ಅಧ್ಯಕ್ಷರಾದಂಥ ಶ್ರೀ ನಾಗರಾಜ ಮೂರ್ತಿಯವರೇ, ಉಪನ್ಯಾಸವನ್ನ ನೀಡಿದಂಥ ಹಾಗೂ ಹಿರಿಯ ಸಾಹಿತಿಗಳು ಆದಂಥ ಡಾಕ್ಟರ್ ಬಸವರಾಜ್ ಸಬರದ ಅವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧು ಭಗಿನಿಯರೇ, ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಮಾಧ್ಯಮದ ಗೆಳೆಯರೇ, ಇವತ್ತು ಡಾಕ್ಟರ್ ಹಳಕಟ್ಟಿಯವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಅದರ ಪ್ರಯುಕ್ತ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ವಚನಗಳು ಇವತ್ತು ದೊರಕ್ತಾ ಇದೀವಲ್ಲ, ಇವುಗಳೆಲ್ಲ ದೊರೀಲಿಕ್ಕೆ ಕಾರಣ ಹಳಕಟ್ಟಿಯವರು. ಹಾಗಾಗಿ ವಚನ ಸಾಹಿತ್ಯ ಸಂ ಸಂರಕ್ಷಣಾ ದಿನ ಅಂತೇಳಿ ಕರಿತೀವಿ ಇದನ್ನು. ಇತಿಹಾಸಕಾರರು, ಸಂಶೋಧಕರು ಎಲ್ಲ ಪತ್ತೆ ಹಚ್ಚಿದ್ದದ್ದು ಐವತ್ತು ವಚನಕಾರರು ಮಾತ್ರ. ಇವರು ಸಂಶೋಧನೆ ಮಾಡಿ ಸಂಗ್ರಹಣೆ ಮಾಡಿ ಆ ವಾಲಿಗರಿಗಳನ್ನೆಲ್ಲ ಪತ್ತೆ ಹಚ್ಚಿ ಮಾಡಿದ ಮೇಲೆ ಇನ್ನೂರ ಐವತ್ತಕ್ಕೂ ಹೆಚ್ಚು ವಚನಕಾರರು ಇವತ್ತು ದೊರಕ್ತಾ ಇದ್ದಾರೆ. ಬಸವಣ್ಣವರ ಕಾಲದಲ್ಲಿ ಅನೇಕ ಜನ ವಚನಕಾರರು ವಚನ ಸಾಹಿತ್ಯದಲ್ಲಿ ತೊಡಕೊಂಡಿದ್ರು. ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಎರಡು ಸಾಹಿತ್ಯಗಳು ಕನ್ನಡಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಮೆರುಗು ಕೊಡ್ತಕ್ಕಂಥ ಸಾಹಿತ್ಯಗಳು. ಅವು ಒಂದು ರೀತಿ ಮೈಲುಗಲ್ಲುಗಳು. ವಚನ ಸಾಹಿತ್ಯ ಸಾಮಾನ್ಯ ಜನರಿಗೂ ಕೂಡ ತಲುಪಲಿಕ್ಕೆ, ಅರ್ಥ ಆಗ್ಲಿಕ್ಕೆ, ತಿಳ್ಕೊಳ್ಳಿಕ್ಕೆ, ಬದುಕಿಗೆ ಸಂಬಂಧಪಟ್ಟಂತ ಅನೇಕ ವಿಚಾರಗಳು, ಬದುಕಿನ ಸುತ್ತ ಇರ್ತಕ್ಕಂಥ ವಿಚಾರಗಳು, ಅವುಗಳನ್ನ ಜನರಿಗೆ ಸುಲಭವಾಗಿ ಅರ್ಥ ಆಗ್ಬೇಕು. ಈಗ ನಮ್ಮ ಧರ್ಮ ಹಿಂದೆ ಎಲ್ಲ ಪ್ರಚಾರ ಹೇಗಾಗ್ತಿತ್ತಪ್ಪ ಅಂತಂದ್ರೆ, ಯಾವ ಭಾಷೆ ಗೊತ್ತಿಲ್ವೋ ಆ ಭಾಷೆನಲ್ಲಿ ಪ್ರಚಾರ ಆಗ್ಬೇಕು. ಗೊತ್ತಿಲ್ಲದ ಭಾಷೆನಲ್ಲಿ ಪ್ರಚಾರ ಆದ್ರೆ ಅದು ಎಷ್ಟು ಜನರಿಗೆ ಅರ್ಥ ಆಗುತ್ತೆ? ಅರ್ಥ ಆಗಿರೋರ ಹತ್ರ ಕೇಳಿ ತಿಳ್ಕೋಬೇಕು. ಅದಕ್ಕೆ ನೇರವಾಗಿ ಜನರ ಭಾಷೆನಲ್ಲಿ ವಚನಗಳ ಮೂಲಕ ಜನರಿಗೆ ಅರ್ಥ ಆಗ್ತಕ್ಕಂಥ ರೀತಿಯಲ್ಲಿ ಹೇಳಿದ್ರಲ್ಲ, ಅದು ಬಹಳ ಮಹತ್ತರವಾದದ್ದು. ಈಗ ಇವ ನಾರವ ಇವ ನಾರವ ಅಂದ್ರೆ ಅರ್ಥ ಆಗುತ್ತೆ. ಯಶ್ಯ ಜ್ಞಾನ ದಯಾ ಸಿಂಧುರಗ ದೃಶ್ಯ ಅಂತಂದ್ರೆ ಅರ್ಥ ಆಗುತ್ತೆ. ಇವ ನಾರವ ಇವ ನಾರವ ಅಂದ್ರೆ ಅರ್ಥ ಆಗುತ್ತೆ ಅಲ್ವಾ? ಜನಗಳ ಭಾಷೆಯಲ್ಲಿ ಹೇಳ್ಬೇಕಲ್ಲ. ಅದಕ್ಕೆ ಬಸವಣ್ಣವರು, ಬಸವಾದಿ ಶರಣರು ವಚನ ಸಾಹಿತ್ಯದ ಮೂಲಕ ಜನರನ್ನ ತಲುಪಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಬಸವಾದಿ ಶರಣರು ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ, ಮನುಷ್ಯತ್ವ ಇರ್ತಕ್ಕಂಥ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ. ಈಗ ಬಹಳ ಜನ ವಚನಗಳನ್ನು ಹೇಳ್ತಾರೆ, ಆದ್ರೆ ಜಾತಿ ಮಾಡ್ತಾ ಇರ್ತಾರೆ. ವಚನಗಳು ಹೇಳೋದು, ಜಾತಿ ಮಾಡೋದು. ಇವ ನಾರವ ಇವ ನಾರವ ಅಂತ ಹೇಳೋದು, ಇವ ನಮ್ಮವ ಇವ ನಮ್ಮವ ಅಂತ ಅನ್ಕೊಳ್ಳೋದೇ ಇಲ್ಲ, ಇವನು ಯಾರವ ಇವನು ಯಾರವ ಅಂತ ಅನ್ನೋದು. ಅದನ್ನು ಮಾಡಬಾರ್ದಪ್ಪ ಅಂತ ಹೇಳೋದು ಬಸವಾದಿ ಶರಣರು ಇದನ್ನು ಹೇಳೋದು. ಇದು ಮಾಡಬಾರ್ದು, ಇವರೆಲ್ಲರೂ ಮನುಷ್ಯರೆಲ್ಲರೂ ನಮ್ಮವರು ನಮ್ಮವರು ಅನ್ಬೇಕು. ಯಾವ ಧರ್ಮಕ್ಕೆ ಸೇರಲಿ, ಯಾವ ಜಾತಿಗಾರ ಸೇರಲಿ, ಅವ್ರನ್ನೆಲ್ಲ ನಮ್ಮವರು ಅಂತ ಅನ್ಬೇಕು, ಪ್ರೀತಿಸ್ಬೇಕು, ಗೌರವಿಸ್ಬೇಕು. ಅದನ್ನ ಮಾಡಿದ್ರೆ ಮಾತ್ರ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇವರು ವಕೀಲಿ ವೃತ್ತಿ ಮಾಡ್ಕೊಂಡಿದ್ದವರು. ವಕೀಲಿ ವೃತ್ತಿ ಜೊತೆಗೆ ಇದೆಲ್ಲ ಮಾಡ್ತಾರೆ. ಇವತ್ತು ವಚನ ಸಾಹಿತ್ಯ ಈ ಪ್ರಮಾಣದಲ್ಲಿ ದೊರಕಬೇಕಾದ್ರೆ ಅವ್ರನ್ನೆಲ್ಲ ನಮ್ಮವರು ಅಂತ ಅನ್ಬೇಕು, ಪ್ರೀತಿಸ್ಬೇಕು, ಗೌರವಿಸ್ಬೇಕು. ಅದನ್ನ ಮಾಡಿದ್ರೆ ಮಾತ್ರ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇವರು ವಕೀಲಿ ವೃತ್ತಿ ಮಾಡ್ಕೊಂಡಿದ್ದವರು. ವಕೀಲಿ ವೃತ್ತಿ ಜೊತೆಗೆ ಇದೆಲ್ಲ ಮಾಡ್ತಾರೆ. ಇವತ್ತು ವಚನ ಸಾಹಿತ್ಯ ಈ ಪ್ರಮಾಣದಲ್ಲಿ ದೊರಕಬೇಕಾದ್ರೆ ಹಳಕಟ್ಟಿಯವರು ಕಾರಣ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರು ಅವ್ರ ತಂದೆ ಟೀಚರ್ ಆಗಿದ್ದಂಥವ್ರು, ಅವ್ರು ಸಾಹಿತಿನೂ ಆಗಿದ್ರು. ಧಾರವಾಡದಲ್ಲಿ ಹುಟ್ಟಿ ಧಾರವಾಡದಲ್ಲಿ ವಿದ್ಯಾಭ್ಯಾಸ ಮಾಡಿ, ಆಮೇಲೆ ಹೈಯರ್ ಎಜುಕೇಶನ್ ಅನ್ನ ಮುಂಬೈನಲ್ಲಿ ಮಾಡಿ, ಮುಂಬೈಯಿಂದ ಬಂದು ಆಗ ಆ, ಧಾರವಾಡ, ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಇವೆಲ್ಲವೂ ಕೂಡ ಮುಂಬೈಗೆ ಸೇರಿದ್ದು. ಇವರು ಲಾ ಲಾಯರ್ ಆದಂತ ಸಂದರ್ಭದಲ್ಲಿ ಇವೆಲ್ಲ ಅಲ್ಲಿ ಸೇರಿದ್ದು. ಈ ಕಡೆ ನಾವು ಹೈದರಾಬಾದ್ ಕರ್ನಾಟಕ ಅಂತ ಕರಿತೀವಲ್ಲ, ಇವೆಲ್ಲ ಆ, ಹೈದರಾಬಾದಿಗೆ ಸೇರಿದ್ದು. ಆಮೇಲೆ ಮಂಗಳೂರು, ಉಡುಪಿ ಇವೆಲ್ಲವೂ ಕೂಡ ಆ, ಬಳ್ಳಾರಿ, ನಮ್ಮ ಕೊಳ್ಳೇಗಾಲ ಇವೆಲ್ಲ ತಮಿಳುನಾಡಿಗೆ ಸೇರಿದ್ದು. ಆಗ್ಲೇನೆ ಆಲೂರು ವೆಂಕಟರಾಯರು ಇವರ ಕ್ಲಾಸ್ಮೇಟ್. ಬಹುಶಃ ಅವ್ರ ಪ್ರಭಾವನೂ ಬೀರಿರ್ಬೇಕು ಇವ್ರ ಮೇಲೆ. ಸೊ ಹಾಗಾಗಿ ಇವರು ಏಕೀಕರಣಕ್ಕೂ ಕೂಡ, ಕರ್ನಾಟಕ ಏಕೀಕರಣಕ್ಕೂ ಕೂಡ ಶ್ರಮಿಸ್ತಾರೆ. ಇವರು ಒಂದ್ ರೀತಿ ಆಡ್ಮುಟ್ಟದ ಸೊಪ್ಪಿಲ್ಲ ಅನ್ನೋ ರೀತಿಯಲ್ಲಿ ಇವರು ರಾಜಕೀಯನೂ ಮಾಡ್ತಾರೆ, ಆಮೇಲೆ ಸಹಕಾರಿ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾರೆ, ಪತ್ರಿಕೋದ್ಯಮದಲ್ಲೂ ಕೆಲಸ ಮಾಡ್ತಾರೆ, ಆಮೇಲೆ ಸಾಹಿತ್ಯ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾರೆ. ಆಮೇಲೆ ಇವರು ಎಂ ಎಲ್ ಸಿ ಕೂಡ ಆಗಿದ್ರು.
ಮುಂಬೈನಲ್ಲಿ, ಮಹಾರಾಷ್ಟ್ರ. ಆಗ ಇವರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ಆಗಿದ್ದದ್ದು. ಆಗ ಇನ್ನು ನಾವು ಐವತ್ತಾರು ಆದ್ಮೇಲೆ ತಾನೇ ಏಕೀಕರಣ ಆದದ್ದು. ಅಲ್ಲಿವರೆಗೆ ಇವರು ಮಹಾರಾಷ್ಟ್ರದಲ್ಲಿ ಇದ್ರು. ಸೊ ಅಲ್ಲಿ ಎಂ ಎಲ್ ಸಿ ಆಗಿದ್ರು. ಆಮೇಲೆ ರಾಜಕೀಯದಲ್ಲಿ ಮುಂದುವರಿಲಿಲ್ಲ, ಮತ್ತೆ ಚುನಾವಣಾ ರಾಜಕೀಯದಲ್ಲಿ ಚುನಾವಣೆ ನಿಂತ್ಕೊಳ್ಳೋದು ಮಾಡೋದು ಮಾಡಲಿಲ್ಲ. ಅವರು ಇದನ್ನೇ ಆ, ಶಿವಾನುಭವ ಅಂತ ಒಂದು ಪತ್ರಿಕೆ ಮಾಡ್ಕೊಂಡು ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಆಮೇಲೆ ನವಕರ್ನಾಟಕ ಅಂತಕ್ಕಂಥ ಒಂದು ಮ್ಯಾಗಝೀನ್ ಅನ್ನು ಕೂಡ ಹೊರಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಏಕೀಕರಣ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನವಕರ್ನಾಟಕ ಅಂತಕ್ಕಂಥ, ಯಾಕಂದ್ರೆ ಜನರಿಗೆ ತಲುಪಬೇಕಲ್ಲ. ಅವರು ಏಕೀಕರಣ ಹೋರಾಟದ ಸಂದರ್ಭದಲ್ಲಿ ಇವು ಮುಂಬೈ, ಹೈದರಾಬಾದ್, ತಮಿಳುನಾಡು ಇಲ್ಲೆಲ್ಲ ಓಡಾಡ್ಕೊಂಡು ಮಾಡಿದ್ದಾರೆ. ಸೊ ಇವತ್ತು ನಾವು ನೋಡ್ತಾ ಇರ್ತಕ್ಕಂಥ ಆ, ಕರ್ನಾಟಕ ಇದೆಯಲ್ಲ, ಅದು ಏಕೀಕರಣ ಆಗೋಕ್ಕಿಂತ ಮುಂಚಿತವಾಗಿ ಇರಲಿಲ್ಲ. ಆ ಏಕೀಕರಣ ಆದಮೇಲೆ ಇಷ್ಟೊಂದು ವಿಶಾಲ ಕರ್ನಾಟಕವನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಈಗ ತಂಗಡಿಗೆಯವರು ಹೇಳಿದ್ರು, ಕರ್ನಾಟಕ ಅಂತ ನಾಮಕರಣ ಆಗಿ ಐವತ್ತು ವರ್ಷಗಳಾಗೋಯ್ತು, ಇದು ಐವತ್ತೊಂದನೇ ವರ್ಷ. ನಾವು ಅದಕ್ಕೆ ಈ ವರ್ಷದ ಇಡೀ ವರ್ಷ ಹೆಸರಾಯಿತು ಕರ್ನಾಟಕ, ಉಸಿರಾಯಿತು ಕನ್ನಡ, ಹೆಸರಾಯಿತು ಕರ್ನಾಟಕ. ದೇವರಾಜ ಅರಸರವರು ಮುಖ್ಯಮಂತ್ರಿ ಇರುವಾಗ ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ, ಎಪ್ಪತ್ಮೂರು ಅವತ್ತು ಏಕೀಕರಣ, ಕರ್ನಾಟಕ ಏಕೀಕರಣ ಆದಾಗ ಆಮೇಲೆ ನಮ್ಮ ನಮ್ಮ ರಾಜ್ಯ ಮೈಸೂರು ರಾಜ್ಯ ಅಂತ ಇತ್ತು ಅದಕ್ಕೆ ಮೊದಲು. ಅದು ಏಕೀಕರಣ ಆದ್ಮೇಲೆ ಕರ್ನಾಟಕ ಅಂತ ನಾಮಕರಣ ಆಗಿರಲಿಲ್ಲ. ಕರ್ನಾಟಕ ಅಂತ ನಾಮಕರಣ ಆದದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ನವೆಂಬರ್ ಒಂದನೇ ತಾರೀಕು. ಹಾಗಾಗಿ ಐವತ್ತು ವರ್ಷ ತುಂಬಿದೆ. ಈ ಐವತ್ತು ವರ್ಷದಲ್ಲಿ ನಾವು ಇಡೀ ಈ ಐವತ್ತು ವರ್ಷದ ಸುವರ್ಣ ಮಹೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇದೇ ಸಂದರ್ಭದಲ್ಲಿ ಇವತ್ತು ಆ, ಕಳೆದ ಮೂರು ವರ್ಷದಿಂದ ಹಳಕಟ್ಟಿಯವರು ಬಹಳ ಶ್ರಮ ಪಟ್ಟಿದ್ದಾರೆ, ಇಡೀ ಜೀವನದುದ್ದಕ್ಕೂ ಕೂಡ ಬಹಳ ಶ್ರಮ ಪಟ್ಟಿದ್ದಾರೆ. ಈ ಅಷ್ಟು ಸುಲಭದ ಕೆಲಸ ಅಲ್ಲ. ಇವೆಲ್ಲ ಶೇಖರಣೆ ಮಾಡೋದಿದೆಯಲ್ಲ, ಅದು ಆ ಏಕಾಗ್ರತೆ ಇತ್ತಲ್ಲ, ಆ ಬದ್ಧತೆ ಇತ್ತಲ್ಲ, ಆ ಬದ್ಧತೆ ಇದ್ದವರು ಮಾತ್ರ ಇಂಥ ಕೆಲಸ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ. ಸೊ ಅವರಿಂದ ಇವತ್ತು ನಾವು ನೋಡ್ತಾ ಇರ್ತಕ್ಕಂಥ ವಚನ ಸಾಹಿತ್ಯ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ, ಶರಣರನ್ನೆಲ್ಲ ಪರಿಚ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ, ಅವರ ವಚನಗಳನ್ನ ಕೇಳಲಿಕ್ಕೆ ಸಾಧ್ಯ ಆಗ್ತದೆ. ಅದ್ರ ಮೂಲಕ ಇವತ್ತು ನಾವು ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಪಾಪ ಹಳಕಟ್ಟಿಯವರೇನೋ ಸಂಗ್ರಹ ಮಾಡಿ ಆ ವಚನಗಳನ್ನೆಲ್ಲ ಇದು ಮಾಡಿಸಿ ಪ್ರಿಂಟ್ ಮಾಡಿಸಿ ಎಲ್ಲ ಮಾಡೋದು. ನಾವು ಮನುಷ್ಯರಾಗಿರ್ತಕ್ಕಂಥ ಪ್ರಯತ್ನ ಮಾಡೋದು. ಅದನ್ನೇ ಬಸವಾದಿ ಶರಣರು ಬಯಸಿದ್ರು. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ, ಪರಸ್ಪರ ಪ್ರೀತಿಸ್ತಕ್ಕಂಥ, ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅದನ್ನ ಮಾಡಿದ್ರೆ ನಾವು ಇವ್ರಿಗೆಲ್ಲ ಗೌರವ ಸಲ್ಲಿಸಿದಾಗ ಆಗ್ತದೆ. ಬಸವಾದಿ ಶರಣರಿಗೆ ಗೌರವ ಕೆಲಸ ನಾವು ನೀವೆಲ್ಲ ಮಾಡೋಣ, ಮನುಷ್ಯರಾಗಿರ್ಬೇಕು. ಇವನಾರವ ಇವನಾರವ ಅಂತ ಹೇಳ್ಬಿಟ್ಟು ಇವ್ ನಮ್ಮವನಲ್ಲ ನಮ್ಮವನಲ್ಲ ಅಂತ ಅನ್ಬೋದು. ನಾವೆಲ್ಲರೂ ನಮ್ಮವರು ಅಂತ ಅದನ್ನ ಮಾಡಿದ್ರೆ ಇವ್ರಿಗೆ ಗೌರವ ಸಲ್ಲಿಸಿದಾಗ ಆಗ್ತದೆ. ಅದೇ ಉದ್ದೇಶ ಅಲ್ಲ ಅವ್ರಿಗೆ. ಹ್ಮ್ ಈಗ ಹೆಣ್ಮಕ್ಳು ಇದಾರಲ್ಲ ಇಲ್ಲಿ, ಬಹಳ ಜನ ಹೆಣ್ಮಕ್ಳು ಕೂತಿದ್ದೀರಿ. ಹೆಣ್ಮಕ್ಳಿಗೂ ಪುರುಷರಷ್ಟೇ ಸ್ಥಾನಮಾನವನ್ನ ಕೊಟ್ಟವರು, ಶಿಕ್ಷಣ ಕಲಿಬೇಕು ಅಂತ ಹೇಳಿದವರು ಬಸವಾದೀಶರು. ನಮ್ಮ ಚಿತ್ರಧೋರಣ ವ್ಯವಸ್ಥೆಯಲ್ಲೂ ಕೂಡ ಮೇಲ್ಜಾತಿಯವರಿಗೆ ಹೆಣ್ಮಕ್ಳಿಗೆ ವಿದ್ಯೆ ಕಲೀಲಿಕ್ಕೆ ಅವಕಾಶ ಇರಲಿಲ್ಲ. ಇದು ಬಸವ ಬಸವಣ್ಣವರ ಕಾಲದಿಂದ ಶುರುವಾದದ್ದು. ಹೆಣ್ಮಕ್ಳಿಗೂ ಸಮಾನ ಸ್ಥಾನಮಾನ, ಪುರುಷರಿಗಿರೋ ಅಷ್ಟೇ ಸ್ಥಾನಮಾನ ಹೆಣ್ಮಕ್ಳಿಗೂ ಕೊಡಬೇಕು ಅಂತ ಮಾಡಿದ್ದು ಬಸವಾದೀಶರು. ಹಾಗಾಗಿ ಇವತ್ತು ಹೆಣ್ಮಕ್ಳೆಲ್ಲ ಶಿಕ್ಷಣದಲ್ಲಿ ಮುಂದೆ ಬಂದಿದ್ದಾರಲ್ಲ, ಅದಕ್ಕೆ ಇವರೆಲ್ಲ ಕಾರಣಕರ್ತರು ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಪುರುಷರು ಮಹಿಳೆಯರು ಅಂದೇನೆ, ಆ ಜಾತಿ ಈ ಜಾತಿ ಅಂದೇನೆ, ಆ ಧರ್ಮ ಈ ಧರ್ಮ ಅಂತ ಹೇಳ್ದೇನೆ, ಎಲ್ರು ನಾವೆಲ್ಲ ಮನುಷ್ಯರಪ್ಪ, ಮನುಷ್ಯರಾಗಿ ಬಾಳೋಣ. ಅದನ್ನ ಕಲ್ತ್ಕೊಂಡ್ರೆ ಸಾಕಾಗ್ತದೆ. ಅದೇ ನಮ್ಮ ವಿದ್ಯೆಯ ಸಾರಾಂಶ ಆಗ್ತದೆ, ನಮ್ಮ ವಿದ್ಯೆಯ ಸಾರ ಆಗ್ತದೆ ಅಲ್ವಾ? ವಿದ್ಯೆ ಕಲ್ತ್ಬಿಟ್ಟು ಜಾತಿ ಮಾಡಿದ್ರೆ ಏನ್ ಪ್ರಯೋಜನ? ಬಸವಣ್ಣನ ಪೂಜೆ ಮಾಡ್ಬಿಟ್ಟು ಜಾತಿ ಮಾಡಿದ್ರೆ ಏನ್ ಪ್ರಯೋಜನ? ಕೆಲವರು ಬಸವಣ್ಣನ ಪೂಜೆ ಮಾಡ್ತಾರೆ, ಆಮೇಲೆ ಜಾತಿ ಮಾತ್ರ ಬಿಡೋದಿಲ್ಲ. ಸೊ ಇದೆಲ್ಲ ಆಗ್ಬಾರ್ದು. ಬಸವಾದಿ ಶರಣರು ಇದನ್ನೆಲ್ಲ ಬಯಸಿರ್ಲಿಲ್ಲ, ನಿರೀಕ್ಷೆನೂ ಕೂಡ ಮಾಡಿರ್ಲಿಲ್ಲ. ಸೊ ಹೊಸ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು. ಒಂದು ಹೊಸ ಧರ್ಮದ ಹಾದಿನಲ್ಲಿ ಎಲ್ಲರೂ ಸಮಾನರಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು ಅಂತ ಕನಸು ಕಂಡಿದ್ರು. ಆ ಕನಸನ್ನು ನನಸು ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಇವತ್ತು ಹಳಕಟ್ಟಿಯವರ ಜನ್ಮದಿನ, ಅವರ ಶುಭಾಶಯಗಳನ್ನ, ಆ ಜನ್ಮದಿನದ ಶುಭಾಶಯಗಳನ್ನ ನಾಡಿನ ಎಲ್ಲ ಜನರಿಗೆ ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.